ಸ್ನೇಹಿತರೆ ಟಿ ಎಂ ಸಿ ಅವರು ನಿರ್ಮಿಸಿದಂತಹ ವೇದಿಕೆಯೊಂದನ್ನು ನಮ್ಮ ಭಾರತೀಯ ಸೇನೆ ಹಾಕಿದೆ ಇದಕ್ಕೆ ಇದೀಗ ಕೇಂದ್ರ ಸರ್ಕಾರದ ವಿರುದ್ಧ ಸಿ ಎಂ ಮಮತಾ ಬ್ಯಾನರ್ಜಿಯವರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ ಅಷ್ಟಕ್ಕೂ ಕೂಡ ಇವರು ನಿರ್ಮಿಸಿದ ವೇದಿಕೆಯನ್ನು ಸೇನೆ ಯಾಕಪ್ಪ ಒಡೆದು ಹಾಕ್ತು ಇದೀಗ ದೀದಿ ಯಾಕೆ ಮೋದಿ ವಿರುದ್ಧ ಆಕ್ರೋಶಗೊಂಡಿದ್ದಾರೆ ಭಾವುಕರಾದರು ಯಾಕೆ ನೋಡೋಣ ಸ್ನೇಹಿತರೆ ಬಿ ಜೆ ಪಿ ಆಡಳಿತವಿರುವ ರಾಜ್ಯಗಳಲ್ಲಿ ಬಂಗಾಳಿ ಮಾತನಾಡುವಂತಹ ವಲಸೆ ಕಾರ್ಮಿಕರ ಮೇಲೆ ನಡೆದಂತಹ ದೌರ್ಜನ್ಯಗಳನ್ನು ಪ್ರತಿಭಟಿಸಲಿಕ್ಕೆ ಕೋಲ್ಕತ್ತಾದಲ್ಲಿ ನಿರ್ಮಿಸಿದಂತಹ ಅಂದರೆ ಟಿ ಎಂ ಸಿ ಪಕ್ಷದವರು ಒಂದು ವೇದಿಕೆಯನ್ನು ನಿರ್ಮಿಸಿದರು ಇದನ್ನು ಭಾರತೀಯ ಸೇನೆ ಹಿಂದೆ ಮುಂದೆ ನೋಡದೆ ಕೆಡವು ಹಾಕಿದೆ ಇದು ಇದೀಗ ಒಂದು ರೀತಿಯಲ್ಲಿ ದೀದಿಯ ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು ಭಾರತೀಯ ಸೇನೆ ಕೆಡವಿದಂತಹ ವೇದಿಕೆಯನ್ನ ನೋಡಲಿಕ್ಕೆ ಸ್ಥಳವನ್ನ ಪರಿಶೀಲಿಸಲಿಕ್ಕೆ ಬಂದಂತಹ ದೀದಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ್ದಾರೆ ನಮ್ಮ ಟಿ ಎಂ ಸಿ ಮುಖ್ಯಸ್ಥೆ ಹಾಗೆ ಪಶ್ಚಿಮ ಬಂಗಾಳದ ಸೇ ಮಮತಾ ಬ್ಯಾನರ್ಜಿಯವರು ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ ನಾನು ಸೇನೆಯನ್ನು ದೂಷಿಸೋದಿಲ್ಲ ಸೇನೆಗೇನು ಹೇಳಲ್ಲ ಆದರೆ ಬಿ ಜೆ ಪಿಯ ಸೇಡಿನ ರಾಜಕೀಯ ಇದರ ಹಿಂದೆ ಇದೆ ಕೇಂದ್ರ ಬಿ ಜೆ ಪಿ ಸರ್ಕಾರವನ್ನು ದೂಷಿಸಬೇಕು ವೇದಿಕೆಯನ್ನು ಕೆಡವಲಿಕ್ಕೆ ಭಾರತೀಯ ಸೇನೆಯನ್ನು ದುರುಪಯೋಗಪಡಿಸ್ಕೊಂಡಿದೆ ಇದು ಅನೈತಿಕ ಇದು ಸರಿಯಾದ ಕ್ರಮ ಅಲ್ಲ ಪ್ರಜಾಪ್ರಭುತ್ವ ವಿರೋಧಿ ಅಂತ ಹೇಳಿ ತರಾಟೆಗೆ ತೆಗೆದುಕೊಂಡಿದ್ದಾರೆ ಇನ್ನು ಸೇನೆಯ ಕ್ರಮವನ್ನು ಕೈಗೊಳ್ಳುವ ಮೊದಲು ಕೋಲ್ಕತ್ತಾ ಪೊಲೀಸರು ಅಥವಾ ಅವರನ್ನು ಸಂಪರ್ಕಿಸಬೇಕಾಗಿತ್ತು ಮಾಡಬೇಕಾ ಬೇಡವಾ ಅಂತ ಹೇಳಿ ಅವ್ರು ನನಗೆ ಫೋನ್ ಮಾಡ್ಬೋದಿತ್ತು ನಾನು ಕೆಲವೇ ನಿಮಿಷಗಳಲ್ಲಿ ವೇದಿಕೆನ ತೆಗಿಲಿಕ್ಕೆ ಬಯಸ್ತಿದ್ದೆ ನಾನು ತೆಗಿರಿ ಅಂತ ಹೇಳ್ತಾ ಇದ್ದೆ ನಂಗೆ ಫೋನ್ ಮಾಡಿದೆ ಅಂದರೆ ನನಗೆ ಫೋನೇ ಮಾಡಲಿಲ್ಲ ನಾನು ಸೇನೆಯನ್ನು ದೂಷಿಸಲಿಲ್ಲ ಸೇನೆಗೆ ನಾನು ಏನು ಹೇಳ್ತಾ ಇಲ್ಲ ಆದರೆ ಬಿ ಜೆ ಪಿ ಕೈಯಲ್ಲಿ ಅಧಿಕಾರ ಇದೆ ಅಂತ ಆಟ ಆಡಬೇಡಿ ಅಂತ ಹೇಳಿ ಮನವಿಯನ್ನು ಮಾಡ್ತೀನಿ ಅಂತ ಹೇಳಿ ಹೇಳಿದ್ರು ನೀವು ಈ ಸಂದರ್ಭದಲ್ಲಿ ಮಮತಾ ಅವರು ಭಾವಕರು ಆಗಿದ್ದಾರೆ ಅಂದ್ರೆ ಹೀಗೆಲ್ಲ ಮಾಡಿರೋದಕ್ಕೆ ಒಟ್ನಲ್ಲಿ ದೀದಿಗೆ ಮೋದಿ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಲಿಕ್ಕೆ ಒಂದಲ್ಲ ಒಂದು ವೇದಿಕೆ ಸಿಗ್ತಾ ಇರುವಂತದ್ದು ಒಂದು ರೀತಿಯಲ್ಲಿ ಕಾಕತಾಳಿ ಅಂತ ಹೇಳಬೇಕೋ ಅಥವಾ ಕೇಂದ್ರ ಸರ್ಕಾರ ಬೇಕಂತಲೇ ದೀದಿಯನ್ನು ಕೆಣಕ್ಲಿಕ್ಕೆ ಈ ತರ ಮಾಡ್ತಾರೋ ಒಂದು ಗೊತ್ತಾಗದಂತಹ ವಿಚಾರ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ತಿಳಿಸಿ ಐ ಆಮ್ ನಾಟ್ ಬ್ಲೇಮಿಂಗ್ ದ ಆರ್ಮಿ ಐ ಆಮ್ ಬ್ಲೇಮಿಂಗ್ ಬಿಜೆಪಿ If they misuse army like this to dismantle the political party stage and to dismantle the decoration, the microphone, the stage, you can see in your own eyes. Yesterday there was a program and today they vacated all this. They should have consulted West Bengal police. Because law and order is a police subject. They should have consulted Kolkata Police Commissioner. Kolkata Police Commissioner should have consulted our party. And if they have any objection, I should have opened it even within a minute. I don't have any problem. There are so many areas belongs to army and railway. We don't want to disturb them, we never. But आई एम सॉरी टू से इट इज नॉट द आर्मी पीछा में क्या है थुपड़ुस्तम बीजेपी भी पार्टी है एंड देयर गवर्नमेंट फोर्सफुली दे हैविमेंटेन्ड अवर स्टेज देर मिस यूज आर्मी बिकॉज ऑफ देयर पोलिटिकल भैंडेटा एंड पोलिटिकल पर्पस दो आई एम नॉट ब्लेमिंग the army because we are proud of them they always they used to work for the country but i don't expect that they should disrespect the army and they should disrespect the law and order force It is unethical, unconstitutional, undemocratic, unethical and misuse of BJP power. They want to use army for their own purpose. This is a sad message of the day. And that's why they don't care internal security. They don't take care of border security. दे डोंट केयर द एक्सटर्नल सिक्योरिटी दे ओनली केयर इन बेंगाल ऑफकोर्स द ऑल इंडिया तृणमूल कांग्रेस लेकिन जितना करेगा इसका रिजल्ट इतना बुरा होगा एक नहीं करना चाहिए इससे ज्यादा मेरे को कुछ कहना नहीं है फ्रॉम टूडे इट सेल्फ फ्रॉम ट्वेंटी थाउजेंड रुपीज जमा भी किया देखो दिस इज द परमिशन I have security money and today is the fast. He should have asked us give more money. There was no program for any other political party. Only Saturday and Sunday we used to do it.